ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ S R J Kannadiga. ಇವತ್ತು
ಕನ್ನಡಿಗ ಅಂತರಲೇ.
ಬುಧವಾರ, ಡೇಟು ಇಪ್ಪತ್ತಾರು. ಗಾಡಿ ಕಿಲೋಮೀಟರ್ಸ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ತ್ಮೂರು ಕಿಲೋಮೀಟರ್ ಆಗಿದೆ. ಸ್ಲಾಟ್ ಬುಕ್ ಮಾಡ್ಕೋತಾ ಇದ್ದೀನಿ. ಏಳರಿಂದ ಒಂಬತ್ತುವರೆ, ಒಂಬತ್ತುವರೆಯಿಂದ ಹನ್ನೆರಡು, ಹನ್ನೆರಡರಿಂದ ನಾಲ್ಕು, ಏಳರಿಂದ ಹನ್ನೊಂದು ಹದಿನೈದು. ಸಾಯಂಕಾಲ ನಲ್ವತ್ತು ಪರ್ಸೆಂಟ್ ಮ್ಯಾಕ್ಸ್ ಬೋನಸ್ ಇರೋದು, ಮಧ್ಯಾಹ್ನ ನಲವತ್ತೈದು ಪರ್ಸೆಂಟ್ ಬೋನಸ್ ಇರೋದು. ಬರ್ರಿ, ಸಾವಿರದ ಎಂಟುನೂರಿಂದ ಸಾರಿ ಸಾವಿರದ ಇನ್ನೂರಿಂದ ಸಾವಿರದ ಒಂಬೈನೂರು ರೂಪಾಯಿವರೆಗೂ ಚಿಲ್ಲರೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ನಾಲ್ಕು ಶಿಫ್ಟು ಹನ್ನೆರಡು ನಲವತ್ತೈದು ನಿಮಿಷ, ಅದರಲ್ಲಿ ಐದತ್ತು ಐದು ಹತ್ತು ಹತ್ತು ನಿಮಿಷ ಬ್ರೇಕ್ ಇರುತ್ತೆ. ಮತ್ತೆ ಎಲ್ಲರೂ ಕಮೆಂಟ್ ಮಾಡ್ತಿದ್ರ ಏನಂದರೆ, ಇದ್ರದ್ದು ನೀವು ಟಿಫಿನ್ ಯಾವಾಗ ಮಾಡ್ತೀರಾ, ಊಟ ಯಾವಾಗ ಮಾಡ್ತೀರಾ ಅಂತ. ನಾನು ಆಲ್ಮೋಸ್ಟು ಆರ್ಡರ್ ಬೀಳಿಲ್ವಾ, ಹೋಗ್ಬಿಟ್ಟು ಟಿಫಿನ್ ಗಿಫಿನ್ ಮಾಡ್ಕೋತೀನಿ ಅಷ್ಟೇ. ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತಾ, ಬರ್ರಿ ನೋಡೋಣ. ಮತ್ತೆ ಸಿಗ್ತೀನಿ ಆಮೇಲೆ ಆರ್ಡರ್ ಬಿದ್ಮೇಲೆ. ಇಲ್ಲಿ ನೋಡ್ಬೋದು ಇವಾಗ T D S deduction weeks ಅಂದರೆ ಈ ಒಂದೊಂದು ವಾರಕ್ಕೆ ನಮ್ಮದು ಸಂಬಳದ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಹೋದ ವಾರ ನಂದು ಆಗಿರೋದು ಬರೀ ಎರಡು ಸಾವಿರದ ಆರುನೂರ ಅರವತ್ತು, ಅದರಲ್ಲಿ ಎಲ್ಲ ಸೇರಿಸ್ಬಿಟ್ಟು ಅಂದರೆ ಇಲ್ಲಿ ತೋರಿಸ್ತೀನಿ ಹೋದ ವಾರದ ಎಷ್ಟು ರೂಪಾಯಿ ಮಾಡಿದಂತೆ. ನಾಲ್ಕೂವರೆ ಸಾವಿರ ರೂಪಾಯಿ ಮಾಡಿದ್ನಲ್ಲ, ಅದ್ರ ಕ್ಯಾಶ್ ಆನ್ ಡೆಲಿವರಿ ಎಲ್ಲ ತೆಗೆದ್ಬಿಟ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಬಂದಿರೋದು. ಅಂದರೆ ಇಲ್ಲಿ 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 ಯಾವುದು ಇದು ಅಮೌಂಟ್ ಬಂದಿದೆಯಲ್ಲ ನಂದು ಸಾವಿರದ ಮುನ್ನೂರು ರೂಪಾಯಿ, ಇದು ಇದ್ರದ್ದು ಇಲ್ಲಿ ತೋರಿಸ್ತೀನಿ. ಸೆಕ್ಯೂರಿಟಿ ಡಿಪಾಸಿಟ್ ಅಂತ ರಿಫಂಡ್ ಅಂತ ಐತಲ್ಲ, ಅದ್ರದ್ದು ದುಡ್ಡು ಇವಾಗ ಈ ವಾರದಲ್ಲಿ ನಾನು ಕಟ್. ಇಲ್ಲಿ ನೋಡಿ, ಇಲ್ಲಿ ನಾನು ತೋರಿಸ್ತಾ ಆನ್ ಬೋರ್ಡಿಂಗ್ ಫೀಸ್ ಅಂತ ಆರುನೂರು ರೂಪಾಯಿ ಕಟ್ಟಾಗಿದೆ. ಅಂದ್ರೆ ಫುಲ್ ಅಮೌಂಟ್ ನಾನು ಬ್ಲಾಕ್ ಆಗಿತ್ತಲ್ಲ ಇಡೀ, ಅವಾಗ ಫುಲ್ ರೀಫಂಡ್ ಆಗಿಬಿಟ್ಟೈತೆ. ಮತ್ತೆ ಅಂದರೆ ಮತ್ತೆ ಕಟ್ ಮಾಡಿದ್ದಾರೆ. ಅವಾಗ ಬಂದಿತ್ತು ಸಾವಿರದ ನೂರು ರೂಪಾಯಿ, ಇವಾಗ ಮತ್ತೆ ಕಟ್ ಮಾಡಿದ್ದಾರೆ. ಫಸ್ಟ್ ಆರ್ಡರ್ ಬಿದ್ದೈತೆ ಇವಾಗ. ಇದ್ಯಾವುದು S N A C C ಅಂತೆ, ಐವತ್ತು ರೂಪಾಯಿ ಮೂವತ್ತು ರೂಪಾಯಿದು ಮೂರು ಕಿಲೋಮೀಟ್ರ್ ಬಿದ್ದೈತೆ. ಬರ್ರಿ ಪಿಕಪ್ ಮಾಡಕ್ಕೆ ಹೋಗೋಣ ಇವಾಗ ಫಸ್ಟ್ ಆರ್ಡ್ರನ್ನ. ಎಲ್ಲಿ ಬಿದ್ದಿರೋದು ಇದು?
ಮೊನ್ನೆ ನೀ ಜಗಳ ಮಾಡ್ಕೊತ ನಿಂತಿದ್ಲೆ.
ಓ ಮೊನ್ನೆ ನನ್ ಗಲಾಟೆ ಆಗಿತ್ತು, ಅದೇ ರೆಸ್ಟೋರೆಂಟಿಗೆ ಬಿದ್ದೈತೆ. ಬರ್ರಿ ನೀವು ಹೋಗೋಣ. ಮತ್ತೆ ಸ್ವಲ್ಪ ಗಲಾಟೆ ಆಗಿತ್ತು, ಏನು ಇದ್ರಗೋಸ್ಕರ ಲಿಫ್ಟ್ಗೋಸ್ಕರ ಗಲಾಟೆ ಆಗಿತ್ತು. ನೋಡೋಣ ಇವಾಗ ಅದಕ್ಕೆ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಕ್ಕೆ ಹೋಗೋಣ. ಫಸ್ಟ್ ಆರ್ಡರ್ ಕೊಟ್ಟಿದ್ದೀನಿ ಅಂಕಲ್ ಕೈಯಲ್ಲಿ, ಇವಾಗ ಡ್ರಾಪ್ ಕೊಡ್ತಾ ಇದ್ದೀನಿ. ನೋಡೋಣ ಇರಿ ಒಂದು ನಿಮಿಷ. ಎಷ್ಟು ರೂಪಾಯಿ? ಐವತ್ತು ರೂಪಾಯಿ ಕೊಟ್ಟಿದ್ದ, ಏನೋ ಹೆಚ್ಚು ಕಮ್ಮಿ ಕೊಡ್ತಾನೆ. ಐವತ್ತೆರಡು ರೂಪಾಯಿ ನೋಡಿ, ಐವತ್ತು ರೂಪಾಯಿ ತೋರಿಸಿದ, ಐವತ್ತೆರಡು ರೂಪಾಯಿ ಕೊಟ್ಟಾನೆ. ನೋಡೋಣ ಇವಾಗ ಇಲ್ಲೇ ಸಂಜಯನಗರದಲ್ಲಿದ್ದೀನಿ, ಇವಾಗ ಉಡುಪಿ ಗಾರ್ಡನ್ ಹತ್ರ ಹೋಗ್ಬಿಟ್ಟು ನಿಂತ್ಕೋತೀನಿ. ಎಂಬತ್ತೈದು ಪರ್ಸೆಂಟ್ ಸರ್ಜ್ ಇರೋದು. ಬರ್ರಿ, ನಾನು ಮತ್ತೆ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಉಡುಪಿ ಹೋಗುವಿಂದ ಒಂದು ಮಲ್ಲೇಶ್ವರಮ್ ಕೊಟ್ಟಿದ್ದ ಆರ್ಡ್ರು ಕುಡಿಗಳಿಂದ ಇವಾಗ ಡ್ರಾಪ್ ಕೊಟ್ಟಿದ್ದೀನಿ. ಇಪ್ಪತ್ನಾಲ್ಕು ರೂಪಾಯಿ ರಿಟರ್ನ್ ಅಮೌಂಟ್ ಇರೋದು. ಯಾಕಾದ್ರೂ ಕೊಡ್ತಾನಂತ ಗೊತ್ತಾಗ್ತಲ್ಲ. ಎರಡು ಆರ್ಡ್ರ್ ಆಗಿದೆ, ನೂರ ಮೂವತ್ತು ರೂಪಾಯಿ ಅರ್ನಿಂಗ್ಸ್ ಆಗಿರೋದು. ಎಷ್ಟು ಕಿಲೋಮೀಟ್ರು? ಒಂಬತ್ತು ಕಿಲೋಮೀಟ್ರ್ ಬಂದಿದೆ. ಒಂಬತ್ತುವರೆ ಕಿಲೋಮೀಟ್ರ್ ಪಿಕಪ್ ಡ್ರಾಪ್ಗೆ ಎಪ್ಪತ್ನಾಲ್ಕು ರೂಪಾಯಿ ಕೊಟ್ಟಾನೆ. ಅಬ್ಬಾ ಬಾಬಾ, ಸಿ ಟಿ ಆರಿಂದ ಹನ್ನೊಂದು ಕಿಲೋಮೀಟ್ರು ನೂರ ಹದಿನಾಲ್ಕು ರೂಪಾಯಿ ಕೊಟ್ಟಾನೆ. ಐವತ್ತು ರೂಪಾಯಿ ಸರ್ಜ ಏನು ಬರೀ ಹಂಗಾರೆ ಅರವತ್ನಾಲ್ಕು ರೂಪಾಯಿ ಕೊಟ್ಟಂಗೆ ಆಯ್ತಲ್ಲ ಇದು ಹನ್ನೊಂದು ಕಿಲೋಮೀಟ್ರಿಗೆ. ಝೋನ್ ಕಡೆನೂ ಕೊಟ್ಟಾನಲ್ಲ. ನೋಡೋಣ ಹೋಗೋಣ ಬರ್ರಿ, ಸಿ ಟಿ ಆರ್ ಪಿಕಪ್ ಮಾಡೋಣ. ಫುಡ್ ರೆಡಿ ಇಲ್ಲ, ಏನಿಲ್ಲ. ಇವಾಗ ಎರಡನೇ ಆರ್ಡ್ರ್ ಡ್ರಾಪ್ ಮಾಡಿದ್ದೀನಿ. ಎಂಟು ಮೂವತ್ತೊಂಬತ್ತಾಗಿದೆ. ಐವತ್ತು ರೂಪಾಯಿ ಕೊಟ್ಟಿದ್ದ. ಆಲ್ಮೋಸ್ಟ್ ಇದನ್ನೇ ಕೊಡಲಿಲ್ಲ ವೇಟಿಂಗ್ ಚಾರ್ಜಸ್ಸು. ಈ ಈ ಆರ್ಡ್ರಿಗೆ ವೇಟಿಂಗ್ ಹತ್ತತ್ರ ಒಂದು ಹದಿನೈದು ನಿಮಿಷ ವೇಟ್ ಮಾಡಿದ್ದೀನಿ, ವೇಟಿಂಗ್ ಚಾರ್ಜ್ ಕೊಟ್ಟಿಲ್ಲ. ಇವಾಗ ಮತ್ತೊಂದು ಇದ್ಯಾವುದು ಶ್ರೀ ರಾಘವೇಂದ್ರ ಸಾಗರಿಂದ ಬಿದ್ದಿರೋದು ಮೂವತ್ತೈದು ರೂಪಾಯಿ, ಹತ್ತು ರೂಪಾಯಿ ಸರ್ಜು. ಬರ್ರಿ ಹೋಗೋಣ, ಫುಡ್ಡು ರೆಡಿ ಇರೋದು ಬೇಗ.
ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಇಪ್ಪತ್ತೆರಡು ಗಂಟೆ ಆಗಿರೋದು. ಹತ್ತು ಅವರ್ ಸಾರಿ ಹತ್ತು ಗಂಟೆ ಇಪ್ಪತ್ತೆರಡು ನಿಮಿಷ. ಇವಾಗ ಇರೋದು ಯಲಹಂಕ ಈ ರಾಜನಕುಂಟೆ ಸೈಡ್ ಇರೋದು. ಒಂದು ಕಾಂತಿ ಸೈಡ್ಸ್ ಸರ್ಕಾರ ಕೊಟ್ಟಿದ್ದ ಲಾಂಗ್ ಆರ್ಡರ್ ಒಂದು ಹತ್ತು ಕಿಲೋಮೀಟರ್ ಮೇಲೆ. ಇವಾಗ ಟಾರ್ಗೆಟ್ ಬಂದ್ಬಿಟ್ಟು ಎಂಟಾಗಿರೋದು, ಇನ್ನು ಹದಿನೈದು ಆರ್ಡರ್ ಬೇಕಾಗಿರೋದು. ನಾನ್ನೂರು ರೂಪಾಯಿ ಚಿಲ್ಲರೆ ಅರ್ನಿಂಗ್ಸ್ ಇದೆ. ಮೂರು ಅವರ್ ಡ್ಯೂಟಿ ಆಗಿದೆ. ರಿಟರ್ನ್ ಮೂವತ್ತೊಂದು ರೂಪಾಯಿ ಐತೆ. ನೋಡೋಣ ಬರ್ರಿ, ಈಗ ಆರ್ಡರ್ ಕೊಟ್ಟರೆ ಕೊಡ್ತಾನೆ. ಆಲ್ಮೋಸ್ಟ್ ಅಪರೂಪ ಕೊಡೋದು. ಅದ್ರ ರಿಟರ್ನ್ ಅಮೌಂಟ್ ಮೂವತ್ತೊಂದು ರೂಪಾಯಿ ಐತಲ್ಲ, ಕೊಟ್ಟರೆ ಕೊಡ್ಬೋದು. ನೋಡೋಣ, ಕೊಟ್ಟರೆ ಬೆಸ್ಟ್ ಅರ್ನಿಂಗ್ಸ್ ಅಂದರೆ ಆರ್ಡರ್ ಲೆಕ್ಕದಲ್ಲಿ ಆಗುತ್ತಲ್ಲ ಕೌಂಟಿಂಗ್ಸು. ಇಲ್ಲಾಂದರೆ ಅಮೌಂಟ್ ಬರುತ್ತೆ ನಮ್ಮ ಝೋನಿಗೆ ಹೋಗ್ಬಿಟ್ಟು ಆರ್ಡರ್ ಬಿದ್ಮೇಲೆ ಸಿಗ್ತೇನೆ ನಿಮಗೆ. ಇವಾಗ ಟೈಮು ಹನ್ನೊಂದು ಐವತ್ನಾಲ್ಕು ಆಗಿದೆ. ಯಾವುದೂ ಆರ್ಡರ್ ಕೊಟ್ಟಿಲ್ಲ. ಹತ್ತು ಹತ್ತು ಆರ್ಡರ್ ಹೊಡೆದೀನಿ, ಇನ್ನ ಬೇಕಾದ್ರೆ ಹದಿಮೂರು ಆರ್ಡ್ರು, ಐನೂರು ಚಿಲ್ಲರೆ ಹೊಡೆದೀನಿ ನೋಡಿ. ಹಂಗೆ ನಮ್ಮ ಜೇಜಾನ ಸಿಕ್ಕಿದ್ರು, ಅವ್ರ ಮನೆಯಾಗ ಬಂದ್ಬಿಟ್ಟು ಇಲ್ಲೇ ಟೀಗಿ ಕುಡ್ಕೋ ಜ್ಯೂಸ್ ಕುಡ್ಕೋ ಈ ಬಿಸಿಲಲ್ಲಿ. ಮತ್ತೇನ್ ಜೇಜಾನ, ನೀವು ಯಾವಾಗ ಬರೋದು back to field work?
So ಸಿಕ್ಕಾಪಟ್ಟೆ ಬಿಸಿಲೈತೆ, ಬರ್ತೀನಿ ಆದಷ್ಟು ಬೇಗ.
ಆದಷ್ಟು ಬೇಗ. ಕೇಳ್ಬಾರ್ದು ಕ್ವಶನ್ ಕೇಳ್ಬಿಟ್ನಲ್ಲ, ಬೇರೆ ಕಂಟೆಂಟ್ ಮಾಡ್ತಾನೆ ಹೋಗ ಅವ್ನು ಕೇಳ್ತಾನೆ, ಬರ್ತಾನೆ ಅವಾಗ ಮಾಡ್ತಿರ್ತಾನೆ. ಪೆಟ್ರೋಲ್ ಕಾಸಿಲ್ಲ ಅಂದ್ರೆ ಬರ್ತಾ ಇರ್ತಾನೆ, ಮಾಡ್ತಾನೆ.
ಪೆಟ್ರೋಲ್ ಕಾಸು
ಪೆಟ್ರೋಲ್ ಕಾಸಿಲ್ಲ ಅಂದ್ರೆ ಬರ್ತಾನೆ, ಎಲ್ಲಾರು ಮಾಡ್ತೀಯಲ್ಲ. ಮತ್ತೆ ನನ್ನ ಬೆಳಿತಿದ್ಯಾ?
ಬರ್ನ ಬರ್ನ ಮಾಡ್ತಾ ಇದೀನಿ.
ಕಂಗ್ರಾಚುಲೇಷನ್, ಹಂಡ್ರೆಡ್ ಸಮೀಪ ಇದೆಯಾ ಇನ್ನು ಅಡ್ವಾನ್ಸು?
ಹ್ಮ್ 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 ಇನ್ನು ಆರು ತಿಂಗಳು ಹೋಗುತ್ತೆ.
ಹಾ, ಆರು ತಿಂಗಳ. ಬೇಗ ಬೇಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಜಿ ಜೆ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಐತೆ.
ಯಪ್ಪ, ಪ್ರಮೋಷನ್ ಮಾಡ್ಬಿಟ್ರಪ್ಪ, ಪ್ರಮೋಷನ್ ಮಾಡ್ಬಿಟ್ಟ.
ಏನ ಏ ನಾನು ಎಲ್ಲಾರ್ದು ಮಾಡ್ತೀನಿ, ನಮ್ದು ಯಾರು ಮಾಡ್ಲಿದ್ರು ಬಿಡವಾಗ ನಂಗೆ ಹೊಡೆದ್ರ ನಾ ಎಲ್ಲಾರು ಮಾಡ್ಕೋತಿರ್ತೀನಿ. ಹೆಂಗಂತಿ ನೋಡೋಣ. ಇವಾಗ ಇನ್ನೊಂದು ಐದು ನಿಮಿಷ ಬಿಟ್ಟರೆ ನಮ್ಮ ಝೋನಿಗೆ ಹೋಗ್ತೇನೆ. ಆರ್ಡ್ರ್ ಸರ್ಜ್ ಇಲ್ವಲ್ಲ, ಅದಕ್ಕೆ ಇಲ್ಲೇ ಒಂದು ಅರ್ಧ ಗಂಟೆ ಆಯ್ತು ವೇಟ್ ಮಾಡ್ತಾ ಇದ್ದೀನಿ. ಅದು ಹನ್ನೆರಡು ಗಂಟೆ ಮೇಲೆ ನಮ್ಮ ಝೋನಿಗೆ ಹೋಗ್ತೀನಿ, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಿ. ಇವಾಗ customer number two zero three apartment security guard ಹತ್ರ ಇಡಕ್ಕೆ ಕೇಳಿದ್ದಾರೆ. ಬನ್ನಿ, ಡ್ರಿಲ್ಲರ್ ಕಂಪ್ಲೀಟ್ ಕೊಟ್ಬಿಡೋಣ. ಅಂದರೆ ಪ್ರೂಫ್ ಬೇಕಲ್ಲ ನಮ್ಗೆ ಇಟ್ಟಿದ್ದೇವೆ ಅಂತ, ಬ್ಲಾಕ್ ಮಾಡಿಬಿಟ್ರೆ ಅದಕ್ಕೆ ಇಟ್ಟಿದ್ದೀನಿ. ನೋಡೋಣ ಬರ್ರಿ, ನಮ್ಮ ಮತ್ತೆ ಬೇರೆ ಆರ್ಡರ್ಸ್ನು ಎಲ್ಲಿ ಬೀಳುತ್ತೆ ನೋಡ್ತೀನಿ. ಇವಾಗ ಮೂವತ್ತೊಂದು ರೂಪಾಯಿ ಕೊಟ್ಟಿದ್ದೆ ಈ ಆರ್ಡ್ರಿಗೆ. ಇಲ್ಲೇ ಬಿ ಎಲ್ ಸಿಗ ಎಲ್ಲಿ ಗಂಗಮ್ಮ ಸರ್ಕಲಿಂದ ಡ್ರಾಪು, ಇಲ್ಲೇ ವಿದ್ಯಾರಣ್ಯಪುರಂ ಹತ್ರ. ನೋಡೋಣ ಇವಾಗ ಮತ್ತೆ ಎಲ್ಲಿ ಕೊಡ್ತಾರಂತ ಸಿಗ್ತೀನಿ. ಹೇಳ ಬಾಯ್, ಏನ್ ಸಮಾಚಾರ? ಇಲ್ಲಿ ನಮ್ಮ ನಾಗವ್ರು ಸಿಕ್ಕವ್ರಿ. ಏನ್ ಸಮಾಚಾರ?
ಅಲ್ಲ, ಓಪನ್ ಆಯ್ತಾ?
ಎಲ್ಲ ಓಪನ್ ಆಯ್ತಪ್ಪ. ಏನ್ ಈ ಕಡೆ ಬಂದ್ಬಿಟ್ಟಿದ್ಯಾ?
ಮತ್ತೆ ಹಂಗಾರೆ ಫುಲ್ ಜೋರು.
ಎಷ್ಟು ಹೊಡೆದೆ?
ಇನ್ನ ಎಂಟು ಆರ್ಡ್ರ್ ಆಗಿದೆ, ಎಂಟು ಆರ್ಡ್ರ್ ಆಗಿದೆ.
ಹಾ ಹೌದಾ, ತೋರ್ಸು. ಎಷ್ಟು ಗಂಟೆ ಬಂದಿದ್ಯಾ? ಏನು ಮಲ್ಟಿ ಮಲ್ಟಿ ಆರ್ಡರ್ ಹೊಡಿತಿದ್ಯಲ್ಲೋ, ಫುಲ್ ರೊಚ್ಚಿಗೆ ಎದ್ಬಿಟ್ಟು. ಓ, ಬಂದಿರೋದು ಒಂಬತ್ತುವರೆ ಗಂಟೆ ಗಂಟೆಗಾ? ಇದೇನೋ ಈ ಥರ ಆರ್ಡರ್ಸೇ ಇಲ್ಲವಲ್ಲ, ಏನು ಮಾಡೋದು? ಅಪ್ಡೇಟ್ ಮಾಡೋ ಆ್ಯಪ್ನ ಫಸ್ಟು. ಅಪ್ಡೇಟ್ ಮಾಡಿದ್ದಕ್ಕೆ ನನಗೆ ಆರ್ಡರ್ ಕೊಟ್ಟಿಲ್ಲ ಅನ್ಸುತ್ತೆ.
ಏ ಯಾಕೆ ಚೆನ್ನಾಗಿದೆ.
ನಾನು ನೋಡಿಲ್ಲಿ ನಾನು ಎಷ್ಟು ಹೊಡೆದಿದ್ದೀನಿ ಅಂತ.
ಹ್ಮ್
ಆರ್ಡರ್ ಫುಡ್ ರೆಡಿ ಬಂತು ಅಷ್ಟೇ.
ಅದು ಟೆಂಪರರಿ ಡಿಆಕ್ಟಿವೇಟ್ ಆಗಿದ್ದು ನಿಂದೇನು ಪರ್ಮನೆಂಟ್ ಆಗಿ ಎಲ್ಲಿ ಸ್ಕ್ರೀನ್ ಸ್ಕ್ರೀನ್ ಶಾಟ್ ತೋರ್ಸೋದು?
ಇಲ್ಲ, ಪರ್ಮನೆಂಟ್ ಆಗಿತ್ತು. ಮ್ಯಾನೇಜರ್ ತೋರ್ಸಿದ್ನಲ್ಲ ನಾನು. ನಂದ್ರಲ್ಲಿ ಮೇಲ್ಗಡೆ ಇತ್ತಲ್ಲ, ಒಳಗಡೆ ನಾನು ವಿಡಿಯೋ ಮಾಡಿಬಿಟ್ಟು ಹಾಕಿದ್ದೆ ನೋಡಿ.
ಹಾಂ,
ಒಳಗಡೆದು ಒಂದು ಯೂಟ್ಯೂಬಲ್ಲಿ ಹಾಕಿದ್ದೀನಲ್ಲ ವಿಡಿಯೋ, ಮೇಲ್ಗಡೆ ತೋರ್ಸೋದು ಅದೇ, ಒಳಗಡೆ ತೋರಿಸಿದ್ದು ಪರ್ಮನೆಂಟ್ಲಿ ಅಂತ ನಾನು ಅದನ್ನು ವಿಡಿಯೋ ಹಾಕಿದ್ದೀನಲ್ಲ ಯೂಟ್ಯೂಬಲ್ಲಿ.
ಅದು ಟೆಂಪರರಿ ಡಿಆಕ್ಟಿವೇಟೆಡ್. ಹಾಂ.
ಅದನ್ನು ಯಾವ ಥರ ಟಿಕೆಟ್ ರೈಸ್ ಮಾಡ್ಬೇಕಂತ.
ಅಲ್ಲ, forty four forty eight hours ಆದಮೇಲೆ ಓಪನ್
ಇಲ್ಲ ಇಲ್ಲ ಆಗಲಿಲ್ಲ. ಅದನ್ನು ಪರ್ಮನೆಂಟ್ಲಿ ಆಗಿತ್ತಲ್ಲ, ಮ್ಯಾನೇಜರ್ಗೆ ಹೋಗ್ಬಿಟ್ಟು ಅಲ್ಲೂ ಚೆಕ್ ಮಾಡಿದೆ ಸಿಸ್ಟಮಲ್ಲಿ. ಅದಾದಮೇಲೆ ಇದರಲ್ಲಿ ಮಾಡಿಸಿದ್ದು. ಮತ್ತೆ ಟಿಕೆಟ್ ರೈಸ್ ಮಾಡಿದ್ನಲ್ಲ ಅನ್ನೋದ್ರಲ್ಲ, ಅಲ್ಲಿ ಕೆಳಗಡೆ ಒಂದು ಯೂಟ್ಯೂಬಲ್ಲಿ ಹಾಕಿದ ಪರ್ಮನೆಂಟ್ಲಿ ಡಿಆಕ್ಟಿವೇಟ್ ಅಂತ ಬಂದಿರೋದು.
ಹ್ಞೂ.
ಸರಿ ಇರೋ, ಪಿಕಪ್ ಮಾಡ್ಕೊಂಡು ಬಂದೆ. ಎರಡು ನಲ್ವತ್ತಾರು ಗಂಟೆ ಆಗಿರೋದು. ಎಂಟುನೂರ ನಲ್ವತ್ತ್ಮೂರು ನೂರ ಎಂಬತ್ತ್ಮೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಏಳುನೂರ ಮೂವತ್ತೊಂದು ನಿಮಿಷ. ಇನ್ನು ಫಸ್ಟು ಟಾರ್ಗೆಟ್ಗೆ ಇನ್ನೂ ಎರಡು ಆರ್ಡ್ರ್ ಬೇಕಾಗಿರೋದು. ಟೈಮಿಂಗ್ಸ್ ಅಂತೂ ಆಗ್ತಾ ಇದೆ. ಇನ್ನೂ ಒನ್ ಅವರ್ ಕರೆಕ್ಟಾಗಿರ್ಬೇಕು. ಇದು ಯಾವ್ದು ಕೊಟ್ಟ, ಯಾವುದೋ ಕೊಟ್ಟ ಕೆಲ್ಟೀಸಿಂದ. ಹಾಂ, ನಾಲ್ಕು ಕಿಲೋಮೀಟ್ರ್ ಆಗುತ್ತಾ ಇದು? ಏನು ದೂರ ಆಗುತ್ತೆ, ನಾಲ್ಕು ಕಿಲೋಮೀಟ್ರ್ ಕೊಟ್ಟವನೇ. ಥರ್ಡ್ ಫ್ಲೋರ್ಗೆ ಹೋಗ್ಬೇಕು, ನೋಡೋಣ ಎಲ್ಲದು ಹೋಗುತ್ತೇನಂತ. ರೀಚೇ ತಗೋತು. ಎರಡು ನಲ್ವತ್ತು ಗಂಟೆ ಫುಡ್ ರೆಡಿ ಬರುತ್ತಂತೆ. ಡ್ರಾಪ್ ಇಲ್ಲಿ ನಾಲ್ಕು ಕಿಲೋಮೀಟ್ರ್ ಇಷ್ಟ ಆಗುತ್ತಾ? ಆಗ್ಬೋದು ಅನ್ಸುತ್ತೆ, ನೋಡೋಣ. ಇಲ್ಲಿ ರಾಜಾಜಿನಗರ ಮಹಾಲಕ್ಷ್ಮಿ ಲೇಔಟ್ಗೆ ಡ್ರಾಪ್ ಇರೋದು. ಬರ್ರಿ, ಇದನ್ನು ಪಿಕಪ್ ಮಾಡಿ ಡ್ರಾಪ್ ಮಾಡಕ್ಕೆ ಹೋಗೋಣ. ಇವಾಗ ಟೈಮ್ ಬಂದುಬಿಟ್ಟು ಏಳು ಹನ್ನೆರಡು ಆಗಿರೋದು. ಒಂದು ಡ್ರಾಪ್ ಕೊಡ್ತಾ ಇದ್ದೀನಿ ಆರ್ಡ್ರನ್ನ. ಮನೆಗೆ ಹೋಗ್ಬಿಟ್ಟು ಕೊಟ್ಟೆ. ಅಲ್ಲಿ ನೋಡಿದ್ರೆ ನಾಯಿನೇ ಬೊಗಳ್ತೈತೆ. ಸೊ ಅಲ್ಲಿ ಸೆಕ್ರೆಟ್ ಗಾರ್ಡ್ ಹತ್ರ ಕೊಟ್ಟೆ, ಅವ್ರದ್ದೇ ಅಂತ ಮನೆ ನಂಬರ್ ಹೇಳ್ಬಿಟ್ಟು. ಇವಾಗ ಬೇಕಾಗಿರೋದು ನನಗೆ ಹತ್ತು ಆರ್ಡ್ರ್ ಬೇಕಾಗಿದೆ. ಏಳು ಹನ್ನೆರಡು ಗಂಟೆ ಆಗಿದೆ ಟೈಮಿಂಗ್ಸು. ನೋಡೋಣ ಬರ್ರಿ, ಇನ್ನು ಸಂಜೆ ಮಾಡಿ ಹತ್ತು ನಾಲ್ಕು ಗಂಟೆವರೆಗೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಮತ್ತು ಎಷ್ಟು ಆರ್ಡರ್ ಹೊಡಿತೀನಿ ನೋಡೋಣ ಬರ್ರಿ. ಇದು ಯಾವುದಿದೆ? ಅನಂತಪುರ್ ವೆಜ್ ಮೇಕ್ರಿ ಸರ್ಕಲ್ ಅಂತೆ. ಹೊಸ ರೆಸ್ಟೋರೆಂಟ್ ಅನ್ಸುತ್ತೆ, ಗೊತ್ತಿಲ್ಲ ನನಗೂ. ಫಸ್ಟ್ ಟೈಮ್ ಬಿದ್ದಿರೋದು ಇದು. ಶೆಲ್ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಹೊಸದಾಗಿರೋದು, ಇವತ್ತೇ ಫಸ್ಟ್ ಟೈಮ್ ಬಿದ್ದೈತೆ. ಮೂವತ್ತೆರಡು ರೂಪಾಯಿ ಮ್ಯಾಕ್ಸ್ ಬೋನಸ್ ಒಂಬತ್ತು ರೂಪಾಯಿ ಕೊಟ್ಟಾನೆ. ಆಕ್ಸೆಪ್ಟ್ ಆರ್ಡರು. ಫುಡ್ಡು ರೆಡಿ ಇಲ್ಲ, ಆದ್ರೂ ಫುಡ್ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗೋಣ. ಹಾಂ, ರಿಜೆಕ್ಟ್ ಆಯಿತಾ? ಏನು ಗುರು ಇದು? ಯಾಕೆ ರಿಜೆಕ್ಟ್ ಆಯ್ತಾ ಗೊತ್ತಿಲ್ಲ. ರಿಫ್ರೆಶ್ ಮಾಡ್ತೀನಿ ರೀ. ಏನು ಫಸ್ಟ್ ಟೈಮ್ ಆರ್ಡರ್ ಬಿದ್ದಿತ್ತಲ್ಲೋ, ರಿಜೆಕ್ಟ್ ಯಾಕೆ ಮಾಡಕ್ಕೆ ಹೋದೆ? ರೆಸ್ಟೋರೆಂಟ್ ಅವನು ಮಾಡಿರ್ಬೇಕು ಅನ್ಸುತ್ತೆ. ಕ್ಯಾನ್ಸಲ್ಡ್ ಆಗಿರೋದು, ಸಾರಿ ಕ್ಯಾನ್ಸಲ್ಡ್ ಆಗಿರೋದು. ಕನ್ಫರ್ಮ್ ಮಾಡಿದ ತಕ್ಷಣ ಕ್ಯಾನ್ಸಲ್ ಆಗಿದೆ. ಬರ್ರಿ, ಬೇರೆ ಆರ್ಡರ್ ಬಿದ್ದ ಮೇಲೆ ಸಿಗ್ತೀನಿ. ಇವಾಗ ಟೈಮು ಒಂಬತ್ತು ನಲವತ್ತಾರು ಆಗಿರೋದು. ಭಾರತಿ ಸಿಟಿದಲ್ಲಿದ್ದೀನಿ. ರಿಟರ್ನ್ ಅಮೌಂಟು ಮೂವತ್ತ್ನಾಲ್ಕು ರೂಪಾಯಿ ಇರೋದು. ಸಾವಿರದ ನಾನ್ನೂರು ರೂಪಾಯಿ ಚಿಲ್ಲರೆ ಅರ್ನಿಂಗ್ಸ್ ಆಗಿದೆ. ಮ್ಯಾಕ್ಸ್ ಬೋನಸ್ಸು ನೂರ ಹದಿಮೂರು ರೂಪಾಯಿ ಆಗಿರೋದು. ನೋಡೋಣ, ಇನ್ನೂ ಎರಡು ಆರ್ಡರ್ ಬೇಕಾಗಿರೋದು. ನೋಡೋಣ, ಇಲ್ಲಿಂದ ಯಾವ್ದಾದ್ರು ಆರ್ಡರ್ ಕೊಟ್ಟರೆ ಕೊಡ್ತಾನೆ. ನೋಡ್ರಿ, ನೈಟ್ ಹೊತ್ತಿನಲ್ಲಿ ಭಾರತಿ ಸಿಟಿ ಹೆಂಗೆ ಕಾಣುತ್ತೆ ಅಂತ. ಯಾರ್ಯಾರು ಬಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ಭಾರತಿ ಸಿಟಿಗೆ ಯಾರ್ಯಾರು ಬಂದಿರತ್ತೆ. ಏನೆಲ್ಲ ಬಿಲ್ಡಿಂಗ್ಗಳ ಬಿಲ್ಡಿಂಗು. ನಂದು ಇದನ್ನೇ ಬರ್ತಾ ಇಲ್ಲಲ್ಲೋ, ಅಲ್ಲಿವರೆಗೆ ಏನು ಮಾಡೋದು ನೋಡೋಣ. ಇವಾಗ ಡೈರೆಕ್ಟಾಗಿ ನಿಮಗೆ ಲಾಸ್ಟಲ್ಲಿ ಸಿಗ್ತೀನಿ. ಬಾಲ್ಕನಿನೂ ಐತಲ್ಲೋ, ಏನು ಸೈಕಾಗೈತೆ. ಇವಾಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಗಾಡಿ ಕಿಲೋಮೀಟರ್ಸ್ ಬಂದುಬಿಟ್ಟು ಸಾವಿರದ ಸಾರಿ ಹದಿನಾಲ್ಕು ಸಾವಿರದ ನಾನ್ನೂರ ಎಷ್ಟು ಇಪ್ಪತ್ತೇಳು, ಅದು ಎಷ್ಟು ಕಾಣ್ತಾನೆ ಇಲ್ಲಲ್ಲ, ಇಪ್ಪತ್ತೇಳಾಗಿದೆ ನೋಡಿ. ಹದಿನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೇಳು, ನಾನ್ನೂರ ಇಪ್ಪತ್ತೇಳು. ಇವತ್ತಿನ ಗಾಡಿ ಕಿಲೋಮೀಟರ್ಸ್ ಬಂದುಬಿಟ್ಟು ನೂರ ತೊಂಬತ್ನಾಲ್ಕು ಕಿಲೋಮೀಟರ್ಸ್. ಬೆಳಗ್ಗೆ ಹೊಡೆದಿರೋದು ಹದಿನಾಲ್ಕು ಸಾವಿರದ ಇನ್ನೂರ ಮೂವತ್ತ್ಮೂರು. ಇವಾಗ ಗಾಡಿ ಕಿಲೋಮೀಟರ್ಸ್ ಆಗಿರೋದು ಹದಿನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೇಳು, ನೂರ ತೊಂಬತ್ನಾಲ್ಕು ಸಾರಿ ನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ಆಗಿದೆ. ಬರ್ರಿ, ನಾ ಅರ್ನಿಂಗ್ಸ್ ಎಷ್ಟಾಗುತ್ತೆ ಅಂತ ತೋರಿಸ್ತೀನಿ. ಇವಾಗಿಂದ ಲಾಸ್ಟ್ ಆರ್ಡರ್ ಡ್ರಾಪ್ ಕೊಡ್ತಾ ಇದ್ದೀನಿ ರೀ. ಡ್ಯೂಟಿ ಆಫ್ ಮಾಡಿಬಿಡ್ತೀನಿ ಫಸ್ಟು.
ಡ್ಯೂಟಿ ಆಫ್ ಆಗಪ್ಪ, ಆರ್ಡ್ರ್ ಬಿದ್ದುಬಿಟ್ಟಿತ್ತು. ಇವತ್ತಿಂದ ಅರ್ನಿಂಗ್ಸ್ ಬಂದುಬಿಟ್ಟು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು. ಮೂವತ್ತೈದು ಆರ್ಡ್ರ್ ಕರೆಕ್ಟಾಗಿ ಹೊಡೆದಿದ್ದೀನಿ ನೋಡಿ. ಏನು ಮಾಡೋಕ್ಕಲ್ಲ, ಟಾರ್ಗೆಟ್ ಆರ್ಡ್ರ್ ಕೊಡ್ತಿರ್ಲಿಲ್ಲ, ಅದಕ್ಕೆ. ನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ಆಗಿದೆ. ಅರ್ನಿಂಗ್ಸು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು, ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ಪ್ಲಸ್ ಎಪ್ಪತ್ತೊಂಬತ್ತು, ಸಾವಿರದ ಐದುನೂರ ಎಪ್ಪತ್ತೊಂಬತ್ತು, ನೂರ ಮೂವತ್ತೆಂಟು. ಮ್ಯಾಕ್ಸ್ ಬೋನಸ್ ಅದು ಹನ್ನೊಂದು ಗಂಟೆ ಮೇಲೆ ಓಪನ್ ಆಗುತ್ತೆ. ಮತ್ತು ಐದುನೂರು ರೂಪಾಯಿ ಅರ್ನಿಂಗ್ಸು. ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಇನ್ನೂರ ಹದಿನೇಳು ರೂಪಾಯಿ ಆಗಿದೆ. ಮತ್ತು ನೀವು ಎಷ್ಟು ಹೊಡೆದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಈ ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾ ಬಾಯ್, ಗುಡ್ ನೈಟ್.